ಈಗೀಗ ಸೋಷಿಯಲ್ ಮೀಡಿಯಾ ಅನ್ನೋದು ಕಸದ ಕೊಂಪೆ ಆಗಿದೆ. ಇಲ್ಲಿ ಒಳ್ಳೆ ಸಿಗೋಕ್ಕಿಂತ ಕೆಟ್ಟದೇ ಜಾಸ್ತಿ ಸಿಗ್ತಾ ಇದೆ. ಸಮಾಜದಲ್ಲಿ ಹರಿದಾಡೋ ಸುದ್ದಿಗಳು ಯಾವ ಕ್ಷಣದಲ್ಲಿ ಯಾರನ್ನ ಅಚ್ಚರಿಗೊಳಿಸುತ್ತೋ ಹೇಳೋದಕ್ಕಾಗಲ್ಲ. ಈಗೆಲ್ಲ ಅಂಗೈಯಲ್ಲೇ ಪ್ರಪಂಚವನ್ನು ನೋಡೋ ಕಾಲ, ಹಳ್ಳಿಯಲ್ಲಿ ಕೂತ್ಕೊಂಡು ದಿಲ್ಲಿಯನ್ನ ನೋಡೋದು. ತಾಂತ್ರಿಕತೆ ಅನ್ನೋದು ಈ ಮಟ್ಟಕ್ಕೆ ತಲುಪಿದೆ. ಇದೆಲ್ಲದರ ಪರವಾಗಿ ಸೋಷಿಯಲ್ ಮೀಡಿಯಾ ಅನ್ನೋದು ಜೀವನದ ಒಂದು ಭಾಗವಾಗಿ ಹೋಗಿದೆ. ಬೇಕಿದ್ರೆ ಒಂದು ಹೊತ್ತು ಊಟ ಬಿಡ್ತಾರೇನೋ, ಆದರೆ ಸೋಷಿಯಲ್ ಮೀಡಿಯಾ ಬಳಸೋದನ್ನು ನಿಲ್ಲಿಸಲ್ಲ, ಹಾಗೇನೆ ಜನರೂ ಇಲ್ಲ. ಈ ಸೋಷಿಯಲ್ ಮೀಡಿಯಾ ಜಮಾನದಲ್ಲಿ ಯಾವುದು ಸುಳ್ಳು ಯಾವುದು ಸತ್ಯ ಅಂತ ನಂಬೋದಕ್ಕೆ ಆಗ್ತಾ ಇಲ್ಲ. ಸತ್ಯದ ಸುದ್ದಿ ಬಂದರೂ ಇದು ಸುಳ್ಳು ಇರಬಹುದಾ ಎಂದು ಅನುಮಾನದಿಂದ ನೋಡುವಂಥ ಪರಿಸ್ಥಿತಿ ಎದುರಾಗಿದೆ. ಇದನ್ನೆಲ್ಲ ಈಗ್ಯಾಕೆ ಹೇಳ್ತಾ ಇದೀವಿ ಅಂದ್ಕೊಂಡ್ರೆ ಅದಕ್ಕೂ ಒಂದು ಕಾರಣ ಇದೆ. ಅದು ಬೇರೆ ಏನೂ ಅಲ್ಲ, ನಟ Vinay Rajkumar ಮದುವೆ ವಿಷಯ. ರಾಘವೇಂದ್ರ ರಾಜ್ಕುಮಾರ್ ಅವರ ಹಿರಿಯ ಮಗ Vinay Rajkumar ಅವರ ಮದುವೆ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡದಾಗಿ ಚರ್ಚೆ ಆಗ್ತಾ ಇದೆ. ಯಾರಿಗೂ ಹೇಳದೆ ಕೇಳದೆ ಗುಟ್ಟಾಗಿ ಮದುವೆ ಆಗಿದ್ಯಾಕೆ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮುನ್ನ ನೀವೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಹೌದು, ದೊಡ್ಡಮನೆ ಕುಡಿ ಯುವರಾಜ್ ಕುಮಾರ್ ಕೋರ್ಟ್ ಮೆಟ್ಟಿಲು ಏರಿರೋದು ನಿಮಗೆಲ್ಲ ಗೊತ್ತಿರೋದೆ. ನನಗೆ ಪತ್ನಿ ಬೇಡ, ಮಾನಸಿಕ ಹಿಂಸೆ ಕೊಡ್ತಿದ್ದಾಳೆ, ಹೀಗಾಗಿ ಡಿವೋರ್ಸ್ ನೀಡುವಂತೆ ಕೋರ್ಟ್ಗೆ ಮನವಿ ಸಲ್ಲಿಸಿದ್ದಾರೆ. ತಮ್ಮ ಬದುಕೆ ನೂರ ಬಟ್ಟೆ ಆಗಿರೋದ್ರಿಂದ ದೊಡ್ಡಮನೆ ಕುಟುಂಬ ತುಂಬಾನೇ ಡಿಸ್ಟರ್ಬ್ ಆಗಿದೆ. ಇದೇ ಸಮಯದಲ್ಲಿ ಇನ್ನೊಂದು ವಿಷಯ ಹರಿದಾಡ್ತಾ ಇದೆ. ನಟ Vinay Rajkumar ಗುಟ್ಟಾಗಿ ಮದುವೆ ಆಗಿದ್ದಾರೆ ಎಂದು ಸುದ್ದಿ ಹರಿಬಿಡ್ತಿದ್ದಾರೆ. ತಮ್ಮನ ಬದುಕಲ್ಲಿ ಬಿರುಗಾಳಿ ಎದ್ದಿದೆ, ಈ ಜಂಜಾಟವೇ ಬೇಡ ಎಂದು ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಆದರೆ ಅಣ್ಣ ಮಾತ್ರ ಹೊಸ ಬದುಕಿಗೆ ಕಾಲಿಡಲು ಉತ್ಸುಕರಾಗಿದ್ದಾರೆ. ಹೀಗಂತ sandalwood ಅಂಗಳದಲ್ಲಿ ಸುದ್ದಿ ಹರಿದಾಡ್ತಾ ಇರೋದು. ಯುವರಾಜ್ ಕುಮಾರ್ ದಾಂಪತ್ಯ ಜೀವನದಲ್ಲಿ ಬಿರುಕು ಬಿಡುತ್ತಿರುವಾಗಲೇ ಇಂಥದ್ದೊಂದು ಪುಕಾರು ಏಳಲು ಕಾರಣವಾಗಿದ್ದು ಈ ಫೋಟೋಸ್ಗಳು. ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಮದುಮಗ ಮತ್ತು ಮದುಮಗಳ ಗೆಟಪ್ನಲ್ಲಿ ಮಿಂಚ್ತಾ ಇದ್ದಂತೆ ಎಲ್ಲರೂ ಕಂಗಾಲಾಗಿ ಹೋಗಿದ್ದಾರೆ. ಇದೇನಿದು, ಯಾರಿಗೂ ಹೇಳ್ದೆ, ಅದಲ್ಲದೆ ದೊಡ್ಡ ಮನೆ ಕುಟುಂಬಕ್ಕೂ ಹೇಳ್ದೆ ಮದುವೆ ಆಗ್ಬಿಟ್ರ ಅಂತ ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದರೆ ಅಸಲಿ ವಿಷಯ ಬೇರೆನೇ ಇದೆ. ನಟಿ ಸ್ವಾತಿಷ್ಠ ಕೃಷ್ಣನ್ ಮತ್ತು Vinay Rajkumar ಒಟ್ಟಿಗೆ ನಟಿಸಿದ ಸಿನಿಮಾ ಒಂದು ಸರಳ ಪ್ರೇಮಕತೆ. ಈ ಸಿನಿಮಾದಲ್ಲಿ ಸ್ವಾತಿಷ್ಠ ಮತ್ತು ವಿನಯ್ ಒಟ್ಟಿಗೆ ಕುಳಿತು ಊಟ ಮಾಡೋ ದೃಶ್ಯ ಇದು. ಜೊತೆಗೆ ಇಬ್ಬರು ಎಂಗೇಜ್ಮೆಂಟ್ ಮಾಡಿಕೊಳ್ಳುವ ಸನ್ನಿವೇಶವೂ ಬಂದು ಹೋಗುತ್ತೆ. ಇದೇ ಸನ್ನಿವೇಶ ಇಬ್ಬರನ್ನ ಪೇಚಿಗೆ ಸಿಲುಕಿಸುವಂತೆ ಮಾಡಿತು. ಕಳೆದ ಕೆಲವು ದಿನಗಳ ಹಿಂದೆ ನಟಿ ಸ್ವಾತಿಷ್ಠ ಕೃಷ್ಣನ್ ಒಂದು ಸರಳ ಪ್ರೇಮಕತೆ ಚಿತ್ರದ ಸೆಟ್ನ ಒಂದಿಷ್ಟು ಫೋಟೋಸ್ಗಳನ್ನು ಶೇರ್ ಮಾಡಿದ್ರು. ಇದರಲ್ಲಿ ವಿನಯ್ ಹಾಗೂ ಸ್ವಾತಿಷ್ಠ ಮದುವೆ ಡ್ರೆಸ್ನಲ್ಲಿರೋ ಫೋಟೋಸ್ಗಳು ಕೂಡ ಇದ್ವು. ಈ ಚಿತ್ರದ ಗುಂಗಿನಿಂದ ಹೊರಬರಲು ನನಗೆ ಸಾಧ್ಯವೇ ಆಗ್ತಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಒಂದನ್ನು ಹಾಕಿದ್ರು. ಈ ಪೋಸ್ಟ್ ವೈರಲ್ ಆಗ್ತಾ ಇದ್ದಂತೆ ಇದರಲ್ಲಿದ್ದ ಮದುವೆಯ ಫೋಟೋಸ್ಗಳ ಮೇಲೆ ಇಲ್ಲ ಸಲ್ಲದ ಕತೆ ಕಟ್ತಾ ಇದ್ದಾರೆ. ಜೋಡಿ ಚೆನ್ನಾಗಿದೆ, ಇಬ್ರು ಮದುವೆಯಾಗಿ ಸುಖವಾಗಿ ಬಾಳಿ, ದೊಡ್ಡ ಮನೆಗೆ ತಕ್ಕ ಸೊಸೆ ನೀವು ಅಂತ ಶುಭಾಶಯ ತಿಳಿಸ್ತಾ ಇದ್ದಾರೆ. ಇನ್ನು ಕೆಲವರು Vinay Rajkumar ಮದುವೆ ಆಗಿದ್ದೇ ಗೊತ್ತಾಗಿಲ್ಲ, ಇಷ್ಟೊಂದು ಸಿಂಪಲ್ ಆಗಿ ಮದುವೆ ಆದ್ರ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾವು ಮೊದಲೇ ಹೇಳಿದ್ದು ಈ ಸೋಷಿಯಲ್ ಮೀಡಿಯಾದಲ್ಲಿ ಒಳ್ಳೇದ್ಕಿಂತ ಹೆಚ್ಚು ಕೆಟ್ಟದ್ದೇ ಆಗ್ತಿರೋದು ಎಂದು.